ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಗುಂಟೂರು ಮಾರ್ಕೆಟಲ್ಲೂ ಎರಡು ಮಾರ್ಕೆಟಲ್ಲೂ ಮಾರ್ಕೆಟ್ ನಡೆದಿರುತ್ತೆ. ಸೊ ಎರಡು ಮಾರ್ಕೆಟ್ಗಳಲ್ಲಿ ಯಾವ ಥರದ ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತು ಭಾಳಷ್ಟು ಮೋಡ ಕವಿದ ವಾತಾವರಣ ಇರೋದ್ರಿಂದ ಮಾರ್ಕೆಟ್ ಕೂಡ ಭಾಳ ಸ್ಲೋ ಆಗಿದೆ. ಯಾಕಂದರೆ ಕಾಯಿ ಕೂಡ ಮಾಯಿಶ್ಚರ್ ಇರೋದ್ರಿಂದ ಸೊ ರೇಟ್ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದರೆ ಕಾಯಿ ಮೇಲೆ ಡಿಪೆಂಡು ರೇಟು. ಓಕೆ, ಸೊ ಒಳ್ಳೆ ಕ್ವಾಲಿಟಿ ಕಾಯಿ ಬಂದರೆ ರೇಟ್ ಕೂಡ ಚೆನ್ನಾಗಿರುತ್ತೆ. ಸೊ ಯಾಕಂದರೆ ಈ ವಿಷಯ ಹೇಳಕತ್ತೀನಪ್ಪ ಅಂದರೆ ಇವತ್ತು ಕೆಲವೊಂದು ಲಾಟ್ಗಳನ್ನು ನೋಡಿದರೆ ಆ ರೀತಿ ಅನಿಸ್ತಾ ಇದೆ ನೋಡಿ. ಮೊದಲನೇದಾಗಿ ಒಂದು 6 ಚೀಲ ಡಬ್ಬಿ ಇದ್ದಾವೆ ಟಾಪ್. ಇವತ್ತು 6 ಚೀಲ ಡಬ್ಬಿ ಬಂದ್ಬಿಟ್ಟು ಬ್ಯಾಡಗಿ ಮಾರ್ಕೆಟ್ ಇಲ್ಲಿ 64,559 ರೂಪಾಯಿಗೆ ಮಾರಾಟ ಆಗಿದ್ದಾವೆ. ಡಬ್ಬಿ 6 ಚೀಲ 64,559 ರೂಪಾಯಿ. ಅದೇ ಕಡ್ಡಿ 15 ಚೀಲ ಇದಾವೆ. ಕಡ್ಡಿ ಬ್ಯಾಡಗಿ 54,186 ರೂಪಾಯಿ ಮಾರಾಟ ಆಗಿದೆ 15 ಚೀಲದ ಲಾಟು. ಓಕೆ, ಇನ್ನು 5531 17,348 ರೂಪಾಯಿ ಮಾರಾಟ ಆಗಿದೆ 5531. ಓಕೆ, ಇದು ಟಾಪ್ ಇವತ್ತು. ಸೊ ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಹೊಸ ಕಾಯಿಗಳ ಆಗಮನ ಬಂದ್ಬಿಟ್ಟು 10,000 20,000 ಚೀಲಗಳು ಬಂದಿದ್ದಾವೆ. ಓಕೆ, ಅದರಲ್ಲಿ ಇವತ್ತು ಡಬ್ಬಿ 42,000ದವರೆಗೂ ಮಾರಾಟ ಆಗಿದೆ. ಟಾಪ್ ಆರೇ ಚೀಲ ಅಂತ ಹೇಳಿದ್ನಲ್ಲ, 64,559 ಮಾರಾಟ ಆಗಿದೆ. ಇನ್ನು ಲೋಕಲ್ ಬ್ಯಾಡಗಿ ಕಡ್ಡಿ ಬ್ಯಾಡಗಿ ಬಂದ್ಬಿಟ್ಟು 38ರಿಂದ 42,000 ಮಾರಾಟ ಆಗಿದೆ ಲೋಕಲ್. ಓಕೆ, ಇನ್ನು KDL deluxe, okay, DLX ಕಾಯಿ ಬಂದ್ಬಿಟ್ಟು ಕಡ್ಡಿ ಬ್ಯಾಡಗಿವು 30ರಿಂದ 35,000 ಮಾರಾಟ ಆಗಿದೆ. ಓಕೆ, ಇನ್ನು KDL ಕಡ್ಡಿ ಬೆಸ್ಟ್ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 24ರಿಂದ 29,000 ಮಾರಾಟ ಆಗಿದ್ದಾವೆ. ಇನ್ನು 2043 ಸಿಜೆಂಟಾ ಬಂದ್ಬಿಟ್ಟು 14ರಿಂದ 18,000 ಮಾರಾಟ ಆಗಿದೆ. ಕೆಲವೊಂದು ಲಾಟು 20,000 ಕೂಡ ಮಾರಾಟ ಆಗಿದ್ದಾವೆ ಸಿಜೆಂಟಾ 2043. ಓಕೆ, ಇನ್ನು 102 ಕ್ವಾಲಿಟಿ ಬಂದ್ಬಿಟ್ಟು 24ರಿಂದ 28,000ದವರೆಗೂ ಮಾರಾಟ ಆಗಿದೆ. 102 24ರಿಂದ 28,000. ಇನ್ನು 5531 12,500ರಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ನಾನು ಆಗಲೇ ಹೇಳ್ದಂಗೆ ಒಂದು ಲಾಟು 17,348 ರೂಪಾಯಿ ಕೂಡ ಮಾರಾಟ ಆಗಿದೆ. ಓಕೆ, ಇದಿಷ್ಟು ಹೊಸ ಕಾಯಿ ಆಯಿತು. ಈಗ ಸೊ AC ಕಾಯಿ ಯಾವ ರೀತಿ ಅಂದರೆ 20,000 ಬಂದಿದ್ದಾವೆ, ಮಾರಾಟ ಆಗಿರತಕ್ಕಂಥದ್ದು 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. 2043 15ರಿಂದ 19,000 ಮಾರಾಟ ಆದರೆ 5531 12ರಿಂದ 14,500 ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ 16ರಿಂದ 18,000 ಮಾರಾಟ ಆಗಿದೆ. ಡಬ್ಬಿ DLX ಕಾಯಿ ಬಂದ್ಬಿಟ್ಟು 28ರಿಂದ 33,000 ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ 16ರಿಂದ 19 ಮಾರಾಟ ಆದರೆ ಕಡ್ಡಿ DLX ಕಾಯಿ ಬಂದ್ಬಿಟ್ಟು 24ರಿಂದ 25,000 ಮಾರಾಟ ಆಗಿದೆ. ಓಕೆ, ಸೊ ಇದಿಷ್ಟು AC ಕಾಯಿ ಮತ್ತು ಹೊಸ ಕಾಯಿ ತಿಳಿಸ್ಕೊಟ್ಟಿದ್ದೀನಿ ಬ್ಯಾಡಗಿ ಮಾರ್ಕೆಟು. ಈಗ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 75ರಿಂದ 80,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ AC ಕಾಯಿಗಳು.
ಅದರಲ್ಲಿ ತೇಜ ನೋಡೋದಾದರೆ 12ರಿಂದ 14,500 ಮಾರಾಟ ಆಗಿದೆ. 355 ಬ್ಯಾಡಿಗೆ 13ರಿಂದ 16,500 ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಿಗೆ 13ರಿಂದ 16,500 ಮಾರಾಟ ಆಗಿದೆ. ಇನ್ನು DD 13ರಿಂದ 16,000 ಮಾರಾಟ ಆಗಿದೆ. 2043 ಬ್ಯಾಡಿಗೆ ಬಂದ್ಬಿಟ್ಟು 14ರಿಂದ 18,000 ಮಾರಾಟ ಆಗಿದೆ. ನಂಬರ್ 5 ಕ್ವಾಲಿಟಿ ಬಂದ್ಬಿಟ್ಟು 14ರಿಂದ 17,500 ಮಾರಾಟ ಆಗಿದೆ. ಇನ್ನು ಸೂಪರ್ 10 ಬಂದ್ಬಿಟ್ಟು 14ರಿಂದ 17,500 ಮಾರಾಟ ಆಗಿದೆ. ರೋಮಿ ಕಾಯಿ ಬಂದ್ಬಿಟ್ಟು 13ರಿಂದ 14,500 ಮಾರಾಟ ಆಗಿದೆ. ಬಂಗಾರಂ ಕಾಯಿ ಮತ್ತು ಬುಲೆಟ್ ಎರಡೂ ಕಾಯಿಗಳು 14ರಿಂದ 16,500ರವರೆಗೂ ಮಾರಾಟ ಆಗಿದೆ. ಓಕೆ, ಸೊ ಇದಿಷ್ಟು ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗಿನ ವಾತಾವರಣ ಮೋಡ ಕವಿದ ವಾತಾವರಣ ಇರೋದ್ರಿಂದ ಚೆನ್ನಾಗಿರ್ತಕ್ಕಂಥ ಕಾಯಿ ಕೂಡ ನಾವು ಮಾರ್ಕೆಟ್ಗೆ ತಗೊಂಡೋದ್ರೆ ಸ್ವಲ್ಪ ರೇಟ್ ಕಡಿಮೆ ಮಾಡ್ತಾರೆ. ಯಾಕಪ್ಪ ಅಂದರೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಕಾಯಿ ಸ್ವಲ್ಪ ಡಲ್ ಇರೋದ್ರಿಂದ ಈ ರೀತಿ ರೇಟ್ ಕಡಿಮೆ ಮಾಡೋಕ್ಕೆ ಚಾನ್ಸ್ ಇರುತ್ತೆ. ಓಕೆ, ಸೊ ಇವತ್ತಿನ ವಿಡಿಯೋ ಇದಿಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಧನ್ಯವಾದಗಳು.